Doctor Rajkumar ನಮಗೆ ನಿಮಗೆ ಎಲ್ಲರಿಗೂ ಸಹಿತ ಅತ್ಯಂತ ಮೆಚ್ಚಿನ ನಟ. ಅವರ ಡೈಲಾಗ್ ಏನಿದೆ ಎಲ್ಲರಿಗೂ ಗೊತ್ತೇ ಇದೆ. ಮೊನ್ನೆ ನಿನ್ನೆ ಎಲ್ಲ ಬಹಳ ಜನ ಮಾಡಿ ಒಳ್ಳೆಯ ಬಹುಮಾನವನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕಾಗಿ ಅದನ್ನು ಮೊದಲು ಮಾಡಿ ನಂತರ ಮುಂದಿನ ಕೆಲಸ ಮಾಡೋಣ. ಇಲ್ಲಿ ಹಿರಣ್ಯಕಶಿಪು ಮತ್ತು ಪ್ರಹ್ಲಾದ ನಿಮಗೆ ಗೊತ್ತೇ ಇದೆ. ಹಿರಣ್ಯಕಶಿಪು ಹರಿಯ ಪರಮವೈರಿ, ಪ್ರಹ್ಲಾದ ಹರಿಯ ಭಕ್ತ. ಅಪ್ಪ ಮಗನಿಗೆ ತುಂಬಾ ವೈರ ಇರುತ್ತೆ.
ಇಲ್ಲ ಕಿತ್ಕೊ, ಇಲ್ಲ ಕಿತ್ಕೊ ಅಲ್ಲಿ ಹೇಳ್ತೀನಿ. ಇಲ್ಲ ಹಿಂದೆ ಅವ್ರನ್ನೆಲ್ಲ ಹಿಂದೆ ಹಿಂದೆ ಹಿಂದೆ
ಅಪ್ಪ ಹರಿಯನ್ನ ಸಾಯಿಸಬೇಕಂತಂದ್ರೆ ಮಗ ಏನ್ ಮಾಡ್ತಿರ್ತಾನೆ, ಹರಿಯೇ ನನ್ನ ಗುರು ಅಂತ ಹೇಳ್ತಿರ್ತಾನೆ.
ಇದೇ ಲಾಸ್ಟ್, ಇದೇ ಲೈನ್ ಲಾಸ್ಟ್.
ಆಗ ಡೈಲಾಗ್ ಬರುತ್ತೆ,
ಥೋ ತೋ ತೋ ತೋ.
ನಾನಾರು ಕಟ್ಟಿ ನಿಂತ ಪರಾಕ್ರಮಶಾಲಿ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮೆಟ್ಟಿದ ಸಾಹಿಸಿ, ಅತಳ ವಿತಲ ಸುತಳ ತಳತಳ ಮಹಾತಳ ಪಾತಾಳಗಳನ್ನು ಮೆಟ್ಟಿ ನಿಂತ ಪರಾಕ್ರಮಶಾಲಿ, ಅಡಿಯಿಟ್ಟರೆ ನಡುಗುವುದು ಭೂಮಿ, ಕೈಯೆತ್ತಲು ನಡುಗುವುದು ಸೃಷ್ಟಿ, ಚತುರ್ಮುಖ ಬ್ರಹ್ಮನ ಸೃಷ್ಟಿಯೇ ನನ್ನನ್ನು ಕಂಡು ನಡುಗುತ್ತಿರುವಾಗ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ಆಶಾ ಜ್ಯೋತಿಯಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೀ, ಇದೊಂದು ಬದುಕಿ, ಇದೊಂದು ಬಾಳೆ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಕಾಣಿಸ್ತಾ ಇಲ್ಲ, ಹಿಂದೆ ಬಾ, ಹಿಂದೆ ಬಾ.
ನಾನೇ ಸರ್ವಶ್ರೇಷ್ಠನೆಂದುಕೊಂಡರೆ ಅದಾವ ಶಕ್ತಿ ನನ್ನನ್ನು ಕಾಡುತ್ತಿದೆ, ಅದಾವ ಶಕ್ತಿ ನನ್ನನ್ನು ಸೋಲುವಂತೆ ಮಾಡುತ್ತಿದೆ, ಅದಾವ ಶಕ್ತಿ ನನ್ನ ಮಗನ ರೂಪದಲ್ಲಿ ಬಂದು ನನ್ನನ್ನೇ ಅಣುಕಿಸುತ್ತಿದೆ. ಅವನೇ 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 ಕಪಟಿ ಕುತಂತ್ರಿ ಹರಿ ಹರಿ ನನ್ನ ಮಗನ ತಲೆಯನ್ನು ಹೊತ್ತು ಅವನ ಮೆದುಳನ್ನು ಕೆಡಿಸಿ ನನ್ನ ವಿರುದ್ಧವೇ ಆಟವೊಂದೇ ಮಾಡುತ್ತೀಯ. ನನ್ನ ಹಾಗೆ ನೀನು ಗಂಡಸೇ ಆಗಿದ್ದರೆ, ಪರಮ ಪುರುಷೋತ್ತಮನೇ ನೀನಾಗಿದ್ದರೆ ಬಾ, ಎದುರಿಗೆ ನಿಲ್ಲು. ನಿನ್ನ ಕರುಳನ್ನು ಬಗೆದು ಕೊರಳ ಮಾಲೆಯನ್ನಾಗಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಹಿರಣ್ಯಕಶಿಪುವೇ ಅಲ್ಲ, ಹಿರಣ್ಯಕಶಿಪುವೇ ಅಲ್ಲ, ಹಿರಣ್ಯಕಶಿಪುವೇ ಅಲ್ಲ.
ನಿಮ್ಮ ಹೆಸರು ಶ್ರೀಧರ್ ಭಟ್.
ಇದು ಡಾಕ್ಟರ್ ರಾಜ್ಕುಮಾರ್ ಅವ್ರ ಡೈಲಾಗ್. ಇದನ್ನು ನೋಡ್ಬಿಟ್ಟು ಏನಾಗ್ಬಿಡುತ್ತೆ ಅಂತ, ನಮ್ಮ ಫಿಫ್ತ್ ಇಯರ್ ಅಲ್ಲಿ ಒಬ್ಬ ಹುಡುಗ ಇರ್ತಾರೆ, ಅವನಿಗೆ ಫುಲ್ ಸ್ಟಿಮ್ಯುಲೇಷನ್ ಆಗ್ಬಿಡುತ್ತೆ, ಹೌದಲ್ಲ ಈ ರೀತಿ ಡೈಲಾಗ್ ಹೇಳ್ತಾರಲ್ಲ ಅಂತೇಳಿ. ಇದು ನಾ ಬರೆದಂತಹ ಸ್ಕ್ರಿಪ್ಟ್ ಒಂದಿಷ್ಟು ತಪ್ಪು ಗಿಪ್ಪು ಎಲ್ಲ ಇದ್ರೆ ನೀವು ಸರಿ ಮಾಡ್ಬೇಕು, ಯಾಕಂದ್ರೆ ನಮ್ಗಿಂತ ನೀವು ಬಹಳ ಬುದ್ಧಿವಂತರಲ್ವಾ. ಇಲ್ಲಿ ಮತ್ತೆ ಪುನಃ ಹಿರಣ್ಯಕಶಿಪು ಪಶುವೈದ್ಯಕೀಯ ವಿದ್ಯಾರ್ಥಿ ಏನಾಗುತ್ತೆ ಸ್ವಲ್ಪ ಹಿನ್ನೆಲೆ ಹೇಳ್ತೀನಿ ನಾನು. ಆತ ಫಸ್ಟ್ ಇಯರು ಸೆಕೆಂಡ್ ಇಯರ್ ಅಲ್ಲಿ ಸಿಕ್ಕಾಪಟ್ಟೆ CGPA ತಗೊಂಡಿರ್ತಾನೆ.
ಅದಾದ ಮೇಲೆ ಫೋರ್ತ್ ಇಯರು ಫೈನಲ್ ಇಯರ್ಗೆ ಬಂದಂಗೆ ಡೌನ್ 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 ಆಗ್ತಾ ಬರುತ್ತೆ. 9.5 ಇರುವ CGPA 7.5ಗೆ ಬಂದ್ಬಿಡುತ್ತೆ. 7.5ಗೆ ಇರೋದು ಇನ್ನೇನು 7ಕ್ಕೆ ಬಂದು 5ಗೆ ಬಂದು ಫೇಲ್ ಆಗುತ್ತೆ ಅಂತಂದಾಗ ಅವನಿಗೆ ಏನಾಗುತ್ತೆ ಅಂತಂದ್ರೆ, ಅವನ ತಂದೆ ಕೇಳ್ತಾರೆ, ಯಾಕೋ ಮಗನೇ ಕಡಿಮೆ ಆಗ್ಬಿಡುತ್ತಾ ಮಾರ್ಕ್ಸು, ಯಾಕೆ ಏನು ಕತೆ ಅಂತ ಕೇಳಿದಾಗ ಅವ ಈ ಡೈಲಾಗ್ ಹೊಡಿತಾನೆ. ಓದ್ಕೊಂಡು ಹೇಳ್ತೀನಿ ಸ್ವಲ್ಪ. ನಾನಾರು ವೆಟರ್ನರಿ ಕಾಲೇಜ್ ವಿದ್ಯಾರ್ಥಿ, ಪಶುವೈದ್ಯಕೀಯ ಮಹಾವಿದ್ಯಾಲಯ ಶಿವಮೊಗ್ಗದ ಬಾಯ್ಸ್ ಹಾಸ್ಟೆಲ ವಾಸಿ, ಕಾಶಿಪುರ ಪೊಲೀಸ್ ಚೌಕಿಯ ಪಾನಿಪುರಿ ಅಂಗಡಿಯ ಖಾಯಂ ಗಿರಾಕಿ, PUCಯಲ್ಲಿ ಭಯಂಕರ ಮಾರ್ಕ್ಸ್ ತೆಗೆದು CETಯಲ್ಲಿ ಭಯಂಕರವಾಗಿ ಕುಡುಮಿ ಲಕ್ಷಾಂತರ ಜನರ ಜೊತೆಗೆ ಸೆಣಸಿ ಇಂಜಿನಿಯರು ಮೆಡಿಕಲ್ಗಳನ್ನು ಪಕ್ಕಕ್ಕೆ ತಳ್ಳಿ ವೆಟರ್ನರಿ ಸೀಟು ಗಿಟ್ಟಿಸಿದ ಪರಾಕ್ರಮಶಾಲಿ. ಡೇರಿ ಫಿಶರಿ ವಿದ್ಯಾರ್ಥಿಗಳ ಸ್ಪರ್ಧೆಯನ್ನು ಮಟ್ಟ ಹಾಕಿ ಇಂಜಿನಿಯರಿಂಗ್ ಮೆಡಿಕಲ್ಗಳನ್ನು ಮೂಲೆಗೆಸೆದು ವೆಟರ್ನರಿಯನ್ನೇ ಮಾಡಿ ತೀರಬೇಕೆಂದು ಪಣತೊಟ್ಟ ಪರಾಕ್ರಮಶಾಲಿ. Anatomy, physiology, biochemistry, pharmacology, pathology, nutrition, AGB, LPT, LPM, VPH, medicine, surgery, ಗೈನಕಾಲಜಿಗಳೆಂಬ ಮಹಾವಿಷಯಗಳಲ್ಲಿ ಭಯಂಕರವಾಗಿ ಕುಡುಮಿ 9.5 CGP ಇಟ್ಟಂತಹ ಮಹಾಪರಾಕ್ರಮಶಾಲಿ. ಕುಡುಮಿ ಬಿಟ್ಟರೆ ಪಾಸಾಗದ ಪರೀಕ್ಷೆಗಳೇ ಇಲ್ಲ, ಉತ್ತರಿಸಿದ ವೈವಾಗಳೇ ಇಲ್ಲ, ಮಾಡಲಾಗದ ಪ್ರಾಕ್ಟಿಕಲ್ಗಳೇ ಇಲ್ಲ. ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಸಿಕ್ಕಾಪಟ್ಟೆ ಮಾರ್ಕ್ಸು ಬಂದಾಗ ಯಕ್ಕಶ್ಚಿತ್ ಅದೊಂದು ವಸ್ತು, ಅದೊಂದು ವಸ್ತು ನಾನು ಪ್ರೀತಿಯಿಂದ ಸದಾ ಜೋಪಾನ ಮಾಡುವ ವಿಜ್ಞಾನದ ಈ ಆವಿಷ್ಕಾರದಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೀ, ಇದೊಂದು ಬದುಕೆ, ಇದೊಂದು ಬಾಳೆ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. ನಾನೇ VCCಯ ಮಹಾ ಕುಡುಮಿ ಎಂದುಕೊಂಡರೆ, ನಾನೇ ಟಾಪರು ಅಂದುಕೊಂಡರೆ, ಅದಾವ ಶಕ್ತಿ ನನ್ನ ನೆನಪನ್ನು ಕುಗ್ಗಿಸುತ್ತಿದೆ, ಅದಾವ ಶಕ್ತಿ ನನ್ನ ಕುಡುಮುವ ಸಾಮರ್ಥ್ಯವನ್ನು ಕಡಿಮೆ ಮಾಡಿದೆ, ಅದಾವ ಶಕ್ತಿ ನನ್ನನ್ನು ಗರ್ಲ್ಸ್ ಹಾಸ್ಟೆಲ್ ಕಡೆಗೆ ತಲೆಯನ್ನೇ ಇಕ್ಕದಂತೆ ಮಾಡಿದೆ, ಅದಾವ ಶಕ್ತಿ ನನ್ನನ್ನು ಪೊಲೀಸ್ ಚೌಕಿ ದಾಟದಂತೆ ತಡೆದಿದೆ, ಅದಾವ ಶಕ್ತಿ ನನ್ನ CGPಯನ್ನು ಸರ್ರನೆ 9ರಿಂದ 7ವರೆಗೆ ಇಳಿಸಿದೆ, ಅದಾವ ಶಕ್ತಿ ನನ್ನನ್ನು ಎಲ್ಲಿಯೂ ಓಡಾಡದಂತೆ ಮಾಡಿದೆ. ಅದೇ ಅದೇ ನನ್ನ ಕೈಲಿರುವ ಆಂಡ್ರಾಯ್ಡ್ ಮೊಬೈಲೇ ಇದಕ್ಕೆಲ್ಲ ಕಾರಣ, ನನ್ನ ಕೈಲಿರುವ ಆಂಡ್ರಾಯ್ಡ್ ಮೊಬೈಲೇ ಇದಕ್ಕೆಲ್ಲ ಕಾರಣ. ಎಲ್ಲವೆಲ್ಲವೋ ದುಷ್ಟ ಮೊಬೈಲೇ, ದುಷ್ಟ ಜಂತುವೇ, ವಂಚಕಿಯೇ, ವೆಟರ್ನರಿ ವಿದ್ಯಾರ್ಥಿಗಳೇ.
ಈಗ ನೋಡಿ, ಇನ್ನೊಂದು ಲಾಸ್ಟ್, ಎಲ್ಲ ನಮ್ಮ ಶಿಕ್ಷಕರ ಸಹಿತ ಮತ್ತೆ ಮಕ್ಕಳು ಎಲ್ಲರೂ ಎಂಜಾಯ್ ಮಾಡಿದ್ದಾರೆ. ಆದರೆ ಒಂದು ಫೈನ್ ಡೇ ನೀವೇನಾಗ್ತೀರಿ? ವೆಟರ್ನರಿ ಡಾಕ್ಟರ್ ಆಗಿಬಿಡ್ತೀರಲ್ಲ, ಫೀಲ್ಡಿಗೆ ಹೋಗ್ತೀರಿ. ಫೀಲ್ಡಿಗೆ ಹೋದ ಕೂಡಲೇ ಇಷ್ಟೆಲ್ಲ ಡ್ಯಾನ್ಸ್ ಮಾಡ್ತೀರಲ್ಲ, ಇದೆಲ್ಲ ನಿಮಗೆ ಮರೆತು ಹೋಗ್ಬಿಡುತ್ತೆ. ಅಲ್ಲಿ ಹೋದ ಕೂಡಲೇ ಅನೇಕ ರೀತಿಯ ಡ್ಯಾನ್ಸ್ಗಳಿರ್ತವೆ ಬೇರೆ ಬೇರೆ. ಮೊದಲಿಗೆ ಬರುವ ಡ್ಯಾನ್ಸು ಗೈನಕಾಲಜಿ ಡ್ಯಾನ್ಸು, ಹಿಂಗೆ ಕೈ ಹಾಕಿ, ಅದಾದ್ಮೇಲೆ ಬಲಕೈಲಿ ಮೈಕ್ ಇದೆಯಲ್ಲ, ಅದಾದ್ಮೇಲೆ ಸರ್ಜರಿ ಡ್ಯಾನ್ಸು, ಇದಾದ್ಮೇಲೆ ವ್ಯಾಕ್ಸಿನೇಷನ್ ಡ್ಯಾನ್ಸು, ಇದು ವ್ಯಾಕ್ಸಿನೇಷನ್ ಡ್ಯಾನ್ಸ್. ನಂತರ ಹೈಯರ್ ಆಫೀಸ್ ಫೋನ್ ಬರುತ್ತೆ, ನಮಸ್ಕಾರ ಸರ್, ನಮಸ್ಕಾರ ಸರ್, ನಮಸ್ಕಾರ ಸರ್. ಈ ರೀತಿಯ ಡ್ಯಾನ್ಸ್ಗಳೆಲ್ಲ ಒಂದೊಂದಾಗಿ ಆ್ಯಡ್ ಆಗ್ತಾ ಹೋಗ್ತವೆ. ಅದಕ್ಕಾಗಿ ಎಲ್ಲರೂ ಒಳ್ಳೆ ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡಿ. ಎಲ್ಲರಿಗೂ ಶುಭವಾಗಲಿ, ಶುಭರಾತ್ರಿ, ನಮಸ್ಕಾರ.